ಮಳೆ ಹೆಚ್ಚಾಗೋಯ್ತು. ಚೂರು ಸ್ವಲ್ಪ ಟಚ್ ಆಗೋಗೋದು. ಸಿಕ್ಕಾಕತ್ತು ನೋಡಿ. ಅವರು ತಡೆದ್ರು, ಇವರು ಕೇಳಲಿಲ್ಲ ನೋಡಿ, ನುಗ್ಗಿದ್ರು, ಎಡವಟ್ಟಾಗಿ ಸಿಕ್ಕಾಕೊಂಡ್ರು ನೋಡಿ. ಜಾಮು ಇದು ಗಂಟೆಗಟ್ಟಲೆ ಆಗೋಯ್ತದೆ. ಈ ಕೆಲಸ ಮಾಡ್ಕೊಂಬೇಡಿ ಕಣ್ರಪ್ಪ. ನೋಡಿ ಹೆಂಗೆ ಈಗ ಹೋಗೋದು ವಾಹನಗಳು ನೋಡಿ, ಗಂಟೆಗಟ್ಟಲೆ ನಿಂತ್ಕೊತದೆ ವಾಹನಗಳು. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನೋಡಿ, ಅಲ್ಲೂ ಜಾಮಾಗಿ ನಿಂತ್ಕೊತು, ಇಲ್ಲೂ ಜಾಮಾಗಿ ನಿಂತ್ಕೊತು, ಎಡವಟ್ಟಾಗಿ ನಿಂತ್ಕೊತು. ಅಲ್ಲಿ ಕರ್ನಾಟಕ ಸಾರಿಗೆ ಇದೆ, ಇಲ್ಲಿ ಇದೆ. ಹಾಂ, ಸರಿ ಮಾಡ್ಸೋ ಗಂಟ ಗಂಟೆ ಗಂಟೆಗಟ್ಟಲೆ ಆಯ್ತದೆ. ಹಾಂ, ಜಗಳ ಆಡ್ತಾ ನಿಂತ್ಕೊಂಡ್ರಾ? ಇದೇನಿದು ಕತೆ? ಮಳೆ ಬೇರೆ. ಹಾಂ, ಅಯ್ಯಯ್ಯೋ, ಪರಿಸ್ಥಿತಿ ಯಾಕೆ ಕೊಟ್ಟೋಯ್ತಲ್ಲಪ್ಪ. ಹಾಂ, ಆ ಕಡೆ ಬಸ್ ನಿಂತದೆ, ಈ ಕಡೆ ಇದು ನಿಂತದೆ.
KSRTC ಅಲ್ಲೇ ಇರ್ರಿ. ಕೊಡಕ ಹಿಂದೂ ಕೊಡಕ ಕ್ರಾಸ್ ಆಗಿ ಕೊಡ ಹಿಂದೂ ಕೊಡ.
ನೋಡಪ್ಪ ಇಲ್ಲಿನ ಪರಿಸ್ಥಿತಿ ನೋಡ್ರಿ.
ಏ ಹೋಗ್ರಿ ಹಿಂದಕ್ಕೆ. ಯಾನ್ ಸಹಾಯ ಮುಂದೆ.
ನೋಡಿ ಯಾವ ರೀತಿ ಜಾಮ್ ಆಗಿದೆ ಅಂದ್ರೆ, ಸೊ ಅಲ್ಲಿ ನೋಡಿ ಎಲ್ಲಿ ಗಂಟೆಗೆ ಆಗಿದೆ. ಈ ಜನ ಒಬ್ರು ಒಂದು ಮಿಸ್ಟೇಕ್ ಮಾಡ್ಬಿಟ್ರೆ ಪರಿಸ್ಥಿತಿ ಹಿಂಗಾಗೋಯ್ತದೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಮಳೆ ತುಂಬ ಮಳೆ ಬರ್ತೈತೆ, ಫುಲ್ ಜಾಮ್ ಆಗಿದೆ. ಇದು ಅಮ್ಮಮ್ಮ ಅಂದರೆ ಇದು ಅರ್ಧ ಗಂಟೆ ಯಾರೋ ಆಯಿತು, 1 ಗಂಟೆ ಯಾರೋ ಆಯಿತು, ಸಿಕ್ಕಾಪಟ್ಟೆ ಜಾಮ್ ಆಗಿದೆ. ದಯವಿಟ್ಟು ಆ ಥರ ಪಡಬೇಡಿ. ಒಬ್ಬರು ಒಂದು ಮಿಸ್ಟೇಕ್ ಮಾಡಿದ ಪರಿಣಾಮ ಇವಾಗ ಇಷ್ಟೊಂದು ಜಾಮ್ ಆಗಿದೆ. ಸೊ ನೋಡೋಣ, ಈ ಜಾಮನ್ನ ನಿಭಾಯಿಸ್ತಕ್ಕಂಥ ಕಾರ್ಯವನ್ನು ನಾನು ವಿಡಿಯೋ ವೀಕ್ಷಣೆಯನ್ನು ತೋರ್ಪಡಿಸ್ತೀನಿ. ಕಾಯಿರಿ, ಮಿಸ್ಟೇಕ್ ಮಾಡ್ಕೋಬೇಡಿ. ಹಾಂ, ಹಿಂಗಾಗೋಯ್ತವೆ, ಗಂಟೆ ಗಂಟೆಗಟ್ಟಲೆ ಆಗೋಯ್ತದೆ ನೋಡಿ. ಈ ರೀತಿ ಅದೇ. ಈಗ ಎರಡು ಬಸ್ಸು ಒಂದೇ ತಾವ ನಿಂತ್ಕೊತಪ್ಪ. ಇದು ಹೆಂಗೆ ಹೋಗೋದು ಈಗ? ಹಾಂ, ಒಂದಿಂದಕ್ಕೆ ಹೋಲೇಬೇಕು ಒಂದು ಬಸ್ಸು. ಇವ್ರು ನಿಂತಿರೋ ರೀತಿನೇ ಸರಿಯಿಲ್ಲ. ಇಬ್ಬರು ಹೋಗಂಗೆ ನಿಂತ್ಕೊಂಡ್ರೆ ಎಸ್, ಹಂಗೆ ಹಿಂಗೆ ಕಮಿಟ್ಮೆಂಟ್ ಮಾಡ್ಕೊಂಡು ಮೂವ್ ಆಗ್ತವ್ರೆ. ನೋಡೋಣ. ಹಿಂಗೆ ಬಂದ್ಬಿಟ್ರೆ ಇವ ತೆಗಿಬೇಕಲ್ಲಪ್ಪ ಸ್ವಾಮಿ. ಅದ ಈ ಬಸ್ಸವ್ರು ಅಳ್ಳಾಡ್ತಾನೆ ಇಲ್ವಲ್ಲ ಯಾಕೋ? ತಕಣ ಹಿಂದೆ ಮುಂದೆ. ಹಾಂ, ಈಗ ತೆಗಿತವ್ರೆ.
ನೋಡ್ರಿ, ಅವರು ಹಿಂಗೆ ಬಂದು ನಿಂತಿದ್ರು, ಅವ್ರಿಗೆ ಜಾಗನೇ ಕೊಡ್ಲಿಲ್ಲ. ಪುನಃ ಅಪಾಯ ಹೋಗಿ ಹಿಂದಕ್ಕೆ ನಿಂತ್ಕೊಂಡ್ರು. ಯಾಕೆ ಈ ಕೆಲಸ ಮೊದಲೇ ಮಾಡ್ಕೊಂಬೋದಿತ್ತಪ್ಪ? ಅಯ್ಯ ಕರ್ಮ. ಮಳೆ ಸಿಕ್ಕಾಪಟ್ಟೆ ಮಳೆ ಇದೆ. ಎಸ್, ಈಗ ಅಲ್ಲೋಗಿ ಸಿಕ್ಕಾಕತ್ತದ. ವಾಹನಗಳು ಈ ರೀತಿ ಗಂಟೆ ಗಂಟೆಗಟ್ಟಲೆ ಜಾಮ್ ಆಗೋಗುತ್ತೆ. ಅಲ್ಲಿ ನೋಡ್ರಿ ವಾಹನಗಳು ಹೆಂಗ್ ನಿಂತವೆ ಲೈನಕ್ಕೆ, 1, 2, 3, 4. ಯಾಕಂದ್ರೆ ಈ ತಿರುವಿನ ಪರಿಸ್ಥಿತಿ ಹಂಗೈತೆ. ದಯವಿಟ್ಟು ಇದಕ್ಕೆ ಒಂದು ಈ ಆನೆತಲೆ ದಿಂಬದ ತಿರುವನ್ನ ಸ್ವಲ್ಪ ರಸ್ತೆ ಅಗಲೀಕರಣ ಮಾಡ್ತಕ್ಕಂಥ ಕಾರ್ಯ ಸರ್ಕಾರಗಳು ಮಾಡಬೇಕು. ಇದು ನೋಡ್ರಿ, ಈ ಪರಿಸ್ಥಿತಿ ನೋಡ್ರಿ. ಈ ಸಾರ್ವಜನಿಕ ವಲಯಕ್ಕೆ ಅನುಕೂಲಕರವಾದ ನಿಟ್ಟಿನಲ್ಲಿ ಸಹಕರಿಸಿ ಅಂತ ಒಂದು ಮನವಿ ಹಾಕೊಳ್ತೀನಿ. ಸಮ್ ಟೈಮ್ ಹಿಂಗ್ ಆಗೋಗುತ್ತೆ. ಹೋಗ್ಬೇಡ, ಹೋಗ್ಬೇಡ, ಹೋಗ್ಬೇಡ. ಹೋಗ್ ಕಚ್ಕೊಳ್ಳಿ, ಹೋಗಿ. ನಮ್ಗೇನು ನೋಡಿ, ಇವ್ರು ಬುದ್ಧಿವಂತರ ದಡ್ರ ಒಂದು ಅರ್ಥ ಆಯ್ತಿಲ್ಲ. ಅಲ್ಲೋಗಿ ಜಾಮ್ ಆಗದ, ಪುನಃ ಹೋಗಿ ನುಕ್ಕೊಂಡು ಹೋಯ್ತಾರ ಇವ್ರು. ಹೋಗಿ ಕಚ್ಕೊಳ್ಳಿ ಬಿಡಿ. ಈಗ ಮತ್ತೆ ಅಂಟ್ಕೊಂತವೆ, ಯಾವ ಕಾರಣಕ್ಕೂ ಕ್ಲಿಯರ್ ಆಗಲ್ಲ. ಹಾ, ಬನ್ನಿ, ಅನುಭವಿಸ್ತಾರ ಇವರು, ಪಕ್ಕ ಅನುಭವಿಸ್ತಾರ. ಇದು ಪರಿಸ್ಥಿತಿ ವಿಕೋಪಕ್ಕೆ ಹೋಗ್ತಾ ಇದೆ. ಸೊ ಈ ಜನ ಅರ್ಥನೇ ಮಾಡ್ಕೊಳ್ಳೋದಿಲ್ಲಪ್ಪ ಒಬ್ರಿಗೊಬ್ರು. ನಾ ಮುಂದು ತಾ ಮುಂದು ಅನ್ಕೊಂಡು ನುಗ್ಗಾಡ್ತಾರೆ. ಓಕೆ, ಓಕೆ, ಸರಿ ಆಗ್ಬೋದು. ಎಸ್, ಪರಿಸ್ಥಿತಿ ಸರಿ ಆಯ್ತದೆ. ಸ್ವಲ್ಪ ಸಹಕರಿಸಿ. ಒಂದೇ ಸಮ ನೋಡಿ ಇವರು.
ಇವ್ರು ಹೋಗಕ್ಕೆ ನಿಂತ್ಕೊಬಿಟ್ರೆ ಕಷ್ಟ. ಒಬ್ರಿಗೊಬ್ರು ಅನುಸರಿಸ್ಕೋಬೇಕು. ಒಂದೇ ಸಮ ಆತರ ಪಡಬೇಡಿ ದಯವಿಟ್ಟು. ಏನು ಮಾಡೋಕ್ಕಲ್ಲ, ಇಲ್ಲಿ ಇರೋ ವಾಸ್ತವ ಹಂಗದೆ, ಏನು ಮಾಡೋಕ್ಕಲ್ಲ. ಆಟೋಮೆಟಿಕ್ಕಾಗಿ ಸಮ್ ಟೈಮ್ ಈ ರೀತಿ ಜಾಮ್ ಆಗ್ಬಿಡ್ತದೆ. ದಯವಿಟ್ಟು ಏನು ಆನೆ ತಲೆ ದಿಂಬ ಏನು ತಿರುವಿದೇನಿದೆ, ಇದನ್ನ ರಸ್ತೆ ನಾವು ಸ್ವಲ್ಪ ಅಗಲೀಕರಣ ಮಾಡಿ ಅಂತ ಒಂದು ಮನವಿ ಅಷ್ಟೇ. ಸಮ್ ಟೈಮ್ ಈ ರೀತಿ ಆಗೋಗುತ್ತೆ.